ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದೊಂದು ಮಾರುತಿ ಸುಜುಕಿ ಈಕೋನ ಇದು?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
22 ಸರ್, 22 ಎಂಡ್ ಐತೆ ಸರ್.
22 ಎಂಡಿಂಗಾ?
ಹಾಂ.
ಓನರ್ ಎಷ್ಟಾಗಿದ್ರು?
ಓನರ್ ಫಸ್ಟ್ ಓನರ್, ಈಗ ಸೆಕೆಂಡ್ ಓನರ್ ಸರ್ ಈಗ.
ನೀವು ಸೆಕೆಂಡ್ ಓನರಾ?
ನಾ ಸೆಕೆಂಡ್ ಓನರ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಚಾಲ್ತಿದೆ ಸರ್.
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ ನಾವೆಲ್ಲ.
ಲೋನ್ ಇದೆ, ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 18,000 ಆಗೈತೆ ಸರ್.
18,000 ಓಡಿದೆ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಓಕೆ ಇದಾವೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಐತೆ ಸರ್, ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಹಾಂ ಸರ್.
ಫೀಚರ್ಸ್ ಗಾಡಿ ಇಂಟೀರಿಯರ್ದು?
ಹಾಂ ಸರ್.
ಏನೇನು ಬರ್ತದೆ ಅಂದೆ.
ಇದು ಬೆಳಗಾವಿ ಡಿಸ್ಟಿಕ್.
ಅದೆಲ್ಲ ಗಾಡಿ ಒಳಗಡೆ ಪವರ್ ವಿಂಡೋ ಈ ತರ ಏನಾದ್ರು ಬರ್ತಾವ?
ಹಾಂ, ಎಲ್ಲ ಬರ್ತಾವೆ, ಓಕೆ ಅದಾವ ಸರ್ ಎಲ್ಲ. ಪವರ್ ಇದೈತಿ. ಪವರ್ ಸ್ಟೇರಿಂಗ್ ಐತಿ.
ಪವರ್ ಸ್ಟೇರಿಂಗ್? AC ಇದೆಯಾ?
AC ಇಲ್ಲ ಸರ್.
ನಾನ್ AC ಇದು?
ಹಾಂ.
ಸಿಸ್ಟಮ್ ಹಾಕ್ಸಿದ್ರ ಗಾಡಿಗೆ?
ಹಾಂ, ಎಲ್ಲ ಸಿಸ್ಟಮ್ ಇದೆ ಸರ್. ಮುಂದೆ ಬಂಪರ್ ಇದೆ, ಮ್ಯಾಲ ಕ್ಯಾರಿಯರ್ ಇದೆ. ಎಲ್ಲ ಇದೆ.
ಹೌದಾ? ಟೈರ್ಗಳು?
ಟೈರ್ ಎಲ್ಲ ಓಕೆ ಅದಾವ ಸರ್. ಸ್ಟೆಪ್ನಿ ಅಂತೂ ಇನ್ನ ಮಟ್ಟ ಕಂಪ್ನಿಯಿಂದ ಬೇನ್ ಸ್ಟೆಪ್ನಿ ಬಂದಿದ್ದೆಲ್ಲ ಬಿಚ್ಚೇ ಇಲ್ಲ ಅದನ್ನ.
ಓಕೆ. ಹೌದಾ?
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿದೆ?
ಏನೂ ಇಲ್ಲ ಸರ್, ಏನು ಏನು ಇಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಬೆಳಗಾವಿ, ಬೆಳಗಾವ್.
ಬೆಳಗಾವ್?
ಹ್ಮ್.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲ್ ಸರ್.
ಲೋಕಲ್ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ನಾವು 6.20 ಹೇಳ್ತಾ ಇದ್ದೀವಿ ಸರ್.
6,20,000?
ಹಾಂ, 6,20,000.
ಹೊಸ ಗಾಡಿ ಎಷ್ಟೈತೆ ಇದು?
ಇದು ಹೊಸದು 7.80 ಇದೆ ಸರ್.
7.80.
ಹ್ಮ್.
2021, ಸೆಕೆಂಡ್ ಅಲ್ಲ?
ಹ್ಮ್, ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಫೈನಲ್ 5.90 ಮಟ ಕೊಡ್ತೀನಿ ಸರ್.
5.90?
5.90, 5.80 ಮಟ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
18,000 ಸರ್.
18,000 ಅಷ್ಟೇನಾ?
18,000 ಅಷ್ಟೇ.
ಫೈನಲ್ ಎಷ್ಟಾದ್ರೆ ಐದು?
5.80.
5,80,000.
ಹಾಂ, 5.80ಕ್ಕೆ ಕೊಡ್ತೀನಿ ಸರ್ ಫೈನಲ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಓಕೆ ಸರ್.
ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಓಕೆ.